ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸಹಾಯಕ ಪ್ರಾಧ್ಯಾಪಕರು ಮತ್ತು ಪ್ರಾಚಾರ್ಯರು ಮತ್ತು ನಿರ್ದೇಶಕರ ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಬರುವಂತಹ SVM ವಿದ್ಯಾವರ್ಧಕ ಸಂಘ ಇಳಕಲ್ ಈ ಒಂದು ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕರು ಮತ್ತು ಪ್ರಾಚಾರ್ಯರು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇಲ್ಲಿ ನಮ್ಮ ಸಂಘದ ಅಡಿಯಲ್ಲಿ ನಡೆಯುತ್ತಿರುವ ವಿವಿಧ ಮಹಾವಿದ್ಯಾಲಯಗಳಲ್ಲಿ ಖಾಲಿ ಇರುವ ಪೂರ್ಣಾವಧಿ ಹಾಗೂ ತಾತ್ಕಾಲಿಕ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಹುದ್ದೆಯ ಆಕಾಂಕ್ಷಿಗಳು ಸ್ವವಿವರದೊಂದಿಗೆ ಸಂಬಂಧಿಸಿದ ಪದವಿಗಳ ಅಂಕಪಟ್ಟಿಗಳು ಹಾಗೂ ಪ್ರಮಾಣಪತ್ರಗಳನ್ನೊಳಗೊಂಡ 4 ವರ್ಷಗಳ ಸಂಯುಕ್ತ ಶಿಕ್ಷಣ ಪದವಿ ಕೋರ್ಸ್ ITEP ವಿಭಾಗಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರುಗಳ ಹುದ್ದೆಗಳಿಗೆ ಹಾಗೂ SVM Ayurveda ಮಹಾವಿದ್ಯಾಲಯದಲ್ಲಿ ಪ್ರಾಚಾರ್ಯರ ಹುದ್ದೆಗೆ ಮತ್ತು ವ್ಯವಹಾರ ಅಧ್ಯಯನಗಳ ಸಂಸ್ಥೆ MBA ನಿರ್ದೇಶಕರ ಹುದ್ದೆಗೆ SVM ಕಾನೂನು ಮಹಾವಿದ್ಯಾಲಯ ಪ್ರಾಚಾರ್ಯರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಮೊದಲನೇದಾಗಿ ಕಲೆ, ವಿಜ್ಞಾನ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಯಾವ್ಯಾವ ಹುದ್ದೆಗಳು, ಯಾವ್ಯಾವ ಪೋಸ್ಟು, ಎಷ್ಟೆಷ್ಟು ಪೋಸ್ಟ್ ಇದ್ದಾವೆ ಅನ್ನೋದನ್ನು ನೋಡೋದಾದರೆ, ಇಲ್ಲಿ ಶಿಕ್ಷಣ, ಎಜುಕೇಷನ್ ಈ ಒಂದು ವಿಷಯದಲ್ಲಿ 7 ಹುದ್ದೆಗಳಿದ್ದಾವೆ. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು MA, MSc, BA ಮತ್ತು B.Ed, M.Ed ಆಗಿರಬೇಕು. ನಂತರ ಕನ್ನಡ ಬಂದುಬಿಟ್ಟು 3 ಹುದ್ದೆಗಳಿದೆ. ಇದಕ್ಕೆ MA, B.Ed, M.Ed ಆಗಿರಬೇಕು. ಹಿಂದಿ ಇದು ಕೂಡ 3 ಹುದ್ದೆಗಳಿದ್ದಾವೆ. MA, B.Ed, M.Ed ಆಗಿರಬೇಕು. ನಂತರ ಇಂಗ್ಲೀಷ್ ಕೂಡ 3 ಹುದ್ದೆಗಳಿದ್ದಾವೆ. MA, B.Ed, M.Ed ಆಗಿರಬೇಕು. ಮತ್ತು ರಾಜ್ಯಶಾಸ್ತ್ರ, ಪೊಲಿಟಿಕಲ್ ಸೈನ್ಸ್ ಇದು ಒಂದು ಹುದ್ದೆ ಇದೆ. MA, B.Ed ಅಥವಾ M.Ed ಆಗಿರಬೇಕು. ಭೂಗೋಳಶಾಸ್ತ್ರ, ಜಿಯೋಗ್ರಫಿ ಇದು ಕೂಡ ಒಂದು ಹುದ್ದೆ ಇದೆ. MA, B.Ed, BA ಮತ್ತು M.Ed ಆಗಿರಬೇಕು. ಇತಿಹಾಸ ಇದು ಕೂಡ ಒಂದು ಹುದ್ದೆ ಇದೆ. ಇದಕ್ಕೂ ಕೂಡ MA, B.Ed qualification ಬೇಕು. ಮತ್ತು ಅರ್ಥಶಾಸ್ತ್ರ, ಎಕನಾಮಿಕ್ಸ್ 2 ಹುದ್ದೆಗಳಿದ್ದಾವೆ. MA, B.Ed ಅಥವಾ M.Ed ಆಗಿರಬೇಕು. ಭೌತಶಾಸ್ತ್ರ, ಫಿಸಿಕ್ಸು ಇದಕ್ಕೆ ಕೂಡ ಒಂದು ಹುದ್ದೆ ಇದೆ. MSc, B.Ed ಅಥವಾ M.Ed ಆಗಿರಬೇಕು. ನಂತರ ರಸಾಯನಶಾಸ್ತ್ರ, ಕೆಮಿಸ್ಟ್ರಿ ಒಂದು ಹುದ್ದೆ ಇದೆ. MSc ಅಥವಾ B.Ed, M.Ed ಆಗಿರಬೇಕು. ಮತ್ತು ಗಣಿತಶಾಸ್ತ್ರ 2 ಹುದ್ದೆಗಳಿದೆ. MSc, B.Ed ಅಥವಾ M.Ed. ಪ್ರಾಣಿಶಾಸ್ತ್ರ, ಜುವಾಲಜಿ ಇದು ಕೂಡ ಒಂದು ಹುದ್ದೆ ಇದೆ. MSc, B.Ed ಅಥವಾ M.Ed ಆಗಿರಬೇಕು. ಸಸ್ಯಶಾಸ್ತ್ರ, ಬಾಟ್ನಿ ಒಂದು ಹುದ್ದೆ ಇದೆ. MSc, B.Ed ಅಥವಾ M.Ed.
ನಂತರ ಅಕೌಂಟೆನ್ಸಿ. ಅಕೌಂಟೆನ್ಸಿ ಬಂದುಬಿಟ್ಟು ಒಂದು ಹುದ್ದೆ ಇದೆ. ಎಂ ಕಾಮ್ ಅಥವಾ ಬಿ ಕಾಮ್, ಎಂ ಕಾಮ್ ಮತ್ತು ಡಿ ಎಡ್ಡು, ಬಿ ಎಡ್ ಆಗಿರಬೇಕು. ಬಿ ಎಡ್ಡು ಮತ್ತು ಎಮ್ ಎಡ್ ಆಗಿರಬೇಕು. ವ್ಯವಹಾರ, ಬಿಸ್ನೆಸ್ ಸ್ಟಡಿ, ಇದು ಕೂಡ ಒಂದು ಹುದ್ದೆ ಇದೆ. ಇದಕ್ಕೆ ಎಂ ಕಾಮು ಮತ್ತು ಅದರ ಜೊತೆಗೆ ಬಿ ಎಡ್ಡು, ಎಮ್ ಎಡ್ ಆಗಿರಬೇಕು. ನಂತರ ದೈಹಿಕ ನಿರ್ದೇಶಕರು, ಫಿಸಿಕಲ್ ಡೈರೆಕ್ಟರು, ಇದು ಒಂದು ಹುದ್ದೆ ಇದೆ. Any degree with M.P.Ed, degree ಮಾಡಿಕೊಂಡು ಎಂ ಪಿ ಎಡ್ ಮಾಡಿರಬೇಕು. ನಂತರ ಗ್ರಂಥಾಲಯ ಗ್ರಂಥಪಾಲಕರು, ಲೈಬ್ರರಿಯನ್, ಇದು ಒಂದು ಹುದ್ದೆ ಇದೆ. ಇದಕ್ಕೆ MLI science ಆಗಿರಬೇಕು. ನಂತರ ಆರ್ಟ್ ಆ್ಯಂಡ್ ಕ್ರಾಫ್ಟು, ಇದು ಕೂಡ ಒಂದು ಹುದ್ದೆ ಇದೆ. ಇದಕ್ಕೆ MFA ಅಥವಾ WVA ಇದು ಈ ಕೋರ್ಸ್ ಹೊಂದಿರಬೇಕು. ನೋಡಿರಿ, ಇಲ್ಲಿ ಯಾರೇ ಆಗಿರಲಿ, ಇಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ MA B Ed ಅಥವಾ BSc B Ed, MSc B Ed ಮತ್ತು ಎಂ ಪಿ ಎಡ್ಡು, ಈ ಒಂದು ವಿದ್ಯಾರ್ಥಿಗಳು ಏನಿದ್ದೀರೋ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾರಿಗೆಲ್ಲ ಆಸಕ್ತಿ ಇದೆಯೋ, ಯಾರೆಲ್ಲ ಈ ಒಂದು ಹುದ್ದೆಗಳಿಗೆ ಅರ್ಹರಿದ್ದರೋ, ನೀವೇನು ಮಾಡಿ, ಆದಷ್ಟು ಬೇಗನೆ ಈ ಒಂದು ಕಾಲೇಜಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದು ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ವಿಶೇಷವಾದಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಸ್ನಾತಕೋತ್ತರ ಪದವಿಯಲ್ಲಿ, ಅಂದರೆ ನೀವು MA ಅಥವಾ MScನಲ್ಲಿ ಮಿನಿಮಮ್ 55% ಅಂಕಗಳೊಂದಿಗೆ ಪಾಸ್ ಆಗಿರಬೇಕು. ಇದರ ಜೊತೆಗೆ ಇನ್ನೊಂದು ಕ್ವಾಲಿಫಿಕೇಷನ್ ಇದೆ. ಅದು ಏನಪ್ಪ ಅಂದರೆ ನೆಟ್ ಆರ್ ಸ್ಲೆಟ್ ಅಥವಾ PhD, ಮೂರರಲ್ಲಿ ಯಾವುದಾದ್ರೂ ಒಂದು ಪಾಸ್ ಆದ್ರೂ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೆಟ್ ಆಗಿರ್ಬೋದು ಅಥವಾ ಕೆ ಸೆಟ್ ಆಗಿರ್ಬೋದು ಅಥವಾ PhD, ಇದು ಯಾವುದರಲ್ಲಿ ಒಂದಾದರೂ ಆಗಿದ್ದರೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಈ ಮೇಲಿನ ಹುದ್ದೆಗೆ ನೇಮಕಾತಿ ಮಾಡಿಕೊಳ್ಳಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ರಾಜ್ಯ ಸರ್ಕಾರಿ ಅನುದಾನಿತ ಸಂಸ್ಥೆಗಳ ಆಡಳಿತ ಮಂಡಳಿ ನಿರ್ದೇಶಕರ ವೇತನ ನೀಡಲಾಗುವುದು. ನೋಡ್ರಿ, ಸಹಾಯಕ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಏನಪ್ಪ ಅಂದರೆ ಸರ್ಕಾರಿ ಅನುದಾನಿತ ಸಂಸ್ಥೆಗಳಿಗೆ ಏನು ಸ್ಯಾಲ್ರಿ ಇರುತ್ತೋ ಅದೇ ರೀತಿಯ ಒಂದು ವೇತನವನ್ನು ನೀಡೋದು. ಇಲ್ಲಿ ಇದರಲ್ಲಿ ಅನುದಾನಿತ ಕಾಲೇಜುಗಳಿಗೂ ಬೇಕು ಮತ್ತು ಅನುದಾನ ರಹಿತ ಕಾಲೇಜುಗಳಿಗೂ ಪ್ರಾಧ್ಯಾಪಕ, ಪ್ರಾಚಾರ್ಯ, ಉಪನ್ಯಾಸಕರು ಬೇಕಾಗಿರುತ್ತೆ. ಹಾಗಾಗಿ ಇಲ್ಲಿ ಅದನ್ನೇ ಹೇಳಿದ್ದಾರೆ, ಸರ್ಕಾರಿ ಅನುದಾನಿತ ಸಂಸ್ಥೆಗಳ ಆಡಳಿತ ಮಂಡಳಿ ನಿರ್ದೇಶಿತ ವೇತನ ನೀಡಲಾಗುವುದು. ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವವರು ವೈಯಕ್ತಿಕ ಪರಿಚಯ ಪತ್ರ, ಜನ್ಮ ದಿನಾಂಕ, ಸ್ವಯಂ ದೃಢೀಕರಣ ಪತ್ರ, ಸಂಬಂಧಿಸಿದ ಪದವಿ ಪ್ರಮಾಣ ಪತ್ರ, ನೆಟ್, ಕೆಸೆಟ್, PhD ದೃಢೀಕರಣ ಪತ್ರದೊಂದಿಗೆ ಸೇವಾ ಪ್ರಮಾಣ ಪತ್ರ, ಅಂದರೆ ನಿಮ್ಮ ಸರ್ವಿಸ್ ಅರ್ಜಿಯನ್ನು 23-10-2025ರ ಒಳಗೆ, ನೋಡಿರಿ, ಲಾಸ್ಟ್ ಡೇಟ್ ಏನಪ್ಪ ಅಂದರೆ 23-10-2025ರ ಒಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಪ್ರಾಚಾರ್ಯರು ಅರ್ಜಿ ಎಲ್ಲ ಯಾರಿಗೆ ಸಲ್ಲಿಸಬೇಕಪ್ಪ ಅಂದರೆ ಪ್ರಾಚಾರ್ಯರು, SVM ಕಲೆ, ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ, ಇಳಕಲ್, ಇವರಿಗೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಮತ್ತು ಅರ್ಜಿ ಸಲ್ಲಿಸಿದ ಅರ್ಹ ಅಭ್ಯರ್ಥಿಗಳಿಗೆ ದಿನಾಂಕ 27-10-2025ರಿಂದ ರಂದು, ನೋಡಿರಿ, 23ಕ್ಕೆ ಲಾಸ್ಟ್ ಡೇಟ್ ಇದೆ. 27-10-2020 ಬೆಳಗ್ಗೆ 11 ಗಂಟೆಗೆ ನಿಮಗೇನಿರುತ್ತಪ್ಪ ಅಂದರೆ ಇಲ್ಲಿ ಸಂದರ್ಶನ ಇರುತ್ತೆ, ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂಗೆ ನೀವು ಇದು ಮಾಡ್ಬೋದು.
ಇಂಟರ್ವ್ಯೂಗೆ ನೀವು ಅಟೆಂಡ್ ಆಗ್ಬೋದು. ನಂತರ ಅವ್ರದ್ದೇ ಆದಂಥ SVM Ayurvedic medical ಕಾಲೇಜಿನಲ್ಲಿ ಪ್ರಿನ್ಸಿಪಲ್ ಹುದ್ದೆ ಇದೆ. ಆ್ಯಸ್ ಪರ್ NCISM ಈ ಪ್ರಕಾರ ಕಾಲೇಜಲ್ಲಿ ಬಿಟ್ಟಿರುತ್ತೆ. ನಂತರ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್, ಇದು ಡೈರೆಕ್ಟರ್ ಪೋಸ್ಟ್ ಇದೆ. ಇದಕ್ಕೆ MBA, PGDM ಆಗಿರಬೇಕು ಮತ್ತು 10 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರಬೇಕು. ಅದೇ ರೀತಿಯಾಗಿ SVM ಲಾ ಕಾಲೇಜ್ನಲ್ಲಿ ಪ್ರಿನ್ಸಿಪಲ್ ಒಂದು ಹುದ್ದೆ ಇದೆ. ಇದಕ್ಕೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಮೂರು ಹುದ್ದೆಗಳ ಅರ್ಜಿಯನ್ನು ಚೇರ್ಮನ್ನರು SVM ಸಂಘ ಇಳಕಲ್ ಇವರಿಗೆ ದಿನಾಂಕ 27/10/2025ರ ಒಳಗಾಗಿ ನೀವು ಸಲ್ಲಿಸಲು ಈ ಒಂದು ಇಮೇಲ್ ID ಮೂಲಕ, ಇಲ್ಲಿ ಕೊಟ್ಟಿರುವಂಥ ಇಮೇಲ್ ID ಬಂದುಬಿಟ್ಟು svmvvilkl@gmail.com, ಈ ಒಂದು ಇಮೇಲ್ಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ನಿಮ್ಮ ರಿಸ್ಯೂಮನ್ನು ಸೆಂಡ್ ಮಾಡ್ಬೋದು. ಇಲ್ಲಿ ಹೆಚ್ಚಿನ ಮಾಹಿತಿ ಬೇಕಂದರೆ ಅವ್ರದ್ದೇ ಆದಂತಹ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, 9448137918 ಅಥವಾ 9448130085. ಈ ಒಂದು ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ನೋಡಿರಿ, ಸ್ಯಾಲ್ರಿ ಮಾತ್ರ ಸರ್ಕಾರಿ ಅನುದಾನಿತ ಸಂಸ್ಥೆಗಳಿಗೆ ಏನು ಸ್ಯಾಲ್ರಿ ಇದೆಯೋ ಅದೇ ಸ್ಯಾಲ್ರಿಯನ್ನು ಕೊಡ್ತಾರೆ ಅಂತ ಹೇಳಿದರೆ. ಈ ಒಂದು ಪೋಸ್ಟ್ಗಳಲ್ಲಿ ಇಲ್ಲಿ ಪೂರ್ಣಕಾಲಿಕನೂ ಇದೆ ಮತ್ತು ತಾತ್ಕಾಲಿಕ ಹುದ್ದೆಗಳು, ಅತಿಥಿ ಶಿಕ್ಷಕರಾಗಿದೆ ಮತ್ತು ಕಾಯಂ ಶಿಕ್ಷಕರ ಹುದ್ದೆಗಳಿಗೂ, ಉಪನ್ಯಾಸಕರ ಹುದ್ದೆಗಳಿಗೂ. ನೋಡಿರಿ, ಕಾಯಂ ಉಪನ್ಯಾಸಕರು ಮತ್ತು ಅತಿಥಿ ಉಪನ್ಯಾಸಕರ ಒಂದು ಹುದ್ದೆಗಳನ್ನು ಈ ಒಂದು ಇವರ ಒಂದು ಮಹಾವಿದ್ಯಾಲಯದಲ್ಲಿ ಇದ್ದಾವೆ. ಹಾಗಾಗಿ ನಿಮಗೆಲ್ಲ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಈ ಶಿಕ್ಷಣ ಕನ್ನಡ, ಹಿಂದಿ, ಇಂಗ್ಲೀಷ್, ರಾಜ್ಯಶಾಸ್ತ್ರ, ಭೂಗೋಳಶಾಸ್ತ್ರ, ಇತಿಹಾಸ, ಅರ್ಥಶಾಸ್ತ್ರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರ, ಪ್ರಾಣಿಶಾಸ್ತ್ರ, ಸಸ್ಯಶಾಸ್ತ್ರ ಈ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಯಾರೆಲ್ಲ MA, MSc, B.Ed ಮಾಡ್ಕೊಂಡಿದ್ರು ಅಥವಾ M.Ed ಮಾಡ್ಕೊಂಡಿದ್ರು, KSET pass ಮಾಡ್ಕೊಂಡಿದ್ರು, ನೀವೆಲ್ಲ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅರ್ಹರಿದ್ದೀರಿ. ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಹಾಗಾಗಿ ನೀವು 23/10/2000 ಒಳಗೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಡೈರೆಕ್ಟಾಗಿ ಆ ಕಾಲೇಜಿಗೆ ಭೇಟಿ ನೀಡಿ ಅಥವಾ ನೀವು ಅವ್ರು ಕೊಟ್ಟಿರುವಂತಹ ಇಮೇಲ್ಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.